ಹಾಯ್ ಹಲೋ ನಮಸ್ತೆ, welcome back to another information video. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನನ್ನ ರೈತ ಬಾಂಧವರಿಗಾಗಿ. ಏನಪ್ಪ ಈ ವಿಡಿಯೋ ಅಂತ ಅಂದರೆ, ಈಗ ಬೇಸಿಗೆ ಸ್ಟಾರ್ಟ್ ಆಗ್ತಿದೆ, ಎಲ್ಲ ಕಡೆ ತುಂಬ ಬೆಂಕಿ ಹಚ್ಚು ಹಚ್ಚುತ್ತಾ ಇದ್ದಾರೆ. ಬೆಂಕಿಗಳನ್ನು ಹಚ್ಚುವುದರಿಂದ ಆಗುವ ಪರಿಣಾಮಗಳು ಯಾವ ರೀತಿ ಇರುತ್ತೆ, ಅದು ಯಾವ ರೀತಿ ಬೆಂಕಿ ಬೀಳುತ್ತೆ, ಮತ್ತು ಬೆಂಕಿ ಬೀಳೋದ್ರಿಂದ ಏನೆಲ್ಲ ಅನಾಹುತಗಳು ಆಗ್ತಾ ಇದ್ದಾವೆ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಎಷ್ಟೋ ಜನಕ್ಕೆ ಇದು ಅರಿವಿರೋದಿಲ್ಲ. ಹೇ ಜನರೇ, ಬೆಂಕಿ ಹಚ್ಚುವ ಮುನ್ನ ಅದರ ಬಗ್ಗೆ ಅರಿವಿರಲಿ. ಕಾನೂನು ಬಾಹಿರ. ಬೆಂಕಿ ಹಚ್ಚುವುದರಿಂದ ಏನೆಲ್ಲ ದುರ್ಘಟನೆಗಳು ನಡೆಯುತ್ತವೆ ಅಂತ ಈ ಈ ವಿಡಿಯೋದಲ್ಲಿ ಪ್ಲೇ ಆಗ್ತಾ ಇರೋದನ್ನು ನೋಡಿ ನೀವು ತಿಳ್ಕೊಬೋದು. ಇದು ನಮಗೆ ಬೆಸ್ಟ್ ಎಕ್ಸಾಂಪಲ್. ಬೀಡಿ ಸೇದೋದು ಮತ್ತು ಸಿಗರೇಟ್ ಸೇದಿ ಆ ಬೆಂಕಿ ಕಡ್ಡಿನಾಗಲಿ ಮತ್ತು ಬೀಡಿ ಮತ್ತು ಸಿಗರೇಟ್ನ ಕೆಳಗಡೆ ಹಾಕೋದಾಗಲಿ ಅದು ಯಾವ ಒಂದು ದುಷ್ಪರಿಣಾಮ ಆಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ತುಂಬ ಜನಕ್ಕೆ ಶೇರ್ ಮಾಡಿ. ನಮ್ಮ ರೈತ ಬಾಂಧವರ ಒಂದು ಕಷ್ಟವನ್ನು ನೋಡಿ ತುಂಬ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಮುಂಜಾಗ್ರತೆ ಕ್ರಮಗಳನ್ನು ಒಂದು ಅನುಸರಿಸಲಿ. ಮತ್ತು ಈ ವಿಡಿಯೋನ ನೋಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ಹೋಗ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಹೊಲದಲ್ಲಿ ನಡೆ ನಡೆದಿರುವಂತಹ ಒಂದು ಘಟನೆ. ನಮ್ಮ ಹೊಲ ಮತ್ತು ನಮ್ಮ ಪಕ್ಕದ ಹೊಲದಲ್ಲಿ, ನಮ್ಮ ಅಣ್ಣರ ಹೊಲದಲ್ಲಿ ಆಗಿರುವಂತಹ ಒಂದು ಘಟನೆ. ಅವರ ಒಂದು ರೇಷ್ಮೆಯಲ್ಲಿ ಅವರ ಹೊಲದ ಪಕ್ಕದಲ್ಲಿ ಖಾಲಿ ಇರುವಂತಹ ಬೀಳಿರುವಂತಹ ಹೊಲದಲ್ಲಿ ಇದ್ದ ಹುಲ್ಲಿನಿಂದ ಈ ನೋಡಿ ಇವರು ಇಲ್ಲಿ ಈ ಬದದಲ್ಲಿ ಹುಲ್ಲನ್ನು ಕೆತ್ತು ಕೆತ್ತು ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದಾರೆ. ಆದರೂ ಸಹ ಪಕ್ಕದಲ್ಲಿ ತುಂಬ ಜಾಸ್ತಿ ಹುಲ್ಲಿರುವುದರಿಂದ ಆ ಬೆಂಕಿ ಹಬೆಯಿಂದ ಒಂದು ಸಾಲು ಫುಲ್ಲು ಏಕ ಈ ರೀತಿ ರೇಷ್ಮೆ ಸೊಪ್ಪು ಬೆಂದೋಗ್ಬಿಟ್ಟಿದೆ. ಇದು ಏನಾದರೂ ಆ ಹುಲ್ಲು ಬದುವಿನಲ್ಲಿ ಕ್ಲೀನ್ ಮಾಡಿಲ್ಲ ಅಂತ ಅಂದಿದ್ರೆ ಅಲ್ಲಿರುವಂತಹ ಲ್ಯಾಟ್ರಲ್ ಸಹ ಸುಟ್ಟು ಭಸ್ಮ ಆಗ್ತಿತ್ತು. ಆದ ಕಾರಣ ದಯವಿಟ್ಟು ರೈತ ಬಾಂಧವರು ರೈತ ಬಾಂಧವರಾಗಿರಲಿ ಮತ್ತು ಯಾರೋ ಒಬ್ಬ ಬೀಡಿ ಸೇದಿ ಮತ್ತು ಸಿಗರೇಟ್ ಸೇದಿ ಬಿಸಾಕುವಂತಹ ಬೀಡಿ ಸಿಗರೇಟಿನ ಕಿಡಿಯನ್ನು ನೀಟಾಗಿ ಆರಿಸಿ, ಮತ್ತು ರೈತ ಬಾಂಧವರು ಹೊಲದಲ್ಲಿ ಹೊಲದ ಬದುವಿನಲ್ಲಿ ಬೆಂಕಿ ಇಟ್ಟು ಬಿಡು ನಮ್ಮ ಹೊಲ ಏನಿಲ್ಲ ಅಂತ ಸುಮ್ಮನೆ ಹೋಗಬೇಡಿ. ಸೊ ದಯವಿಟ್ಟು ಆ ಬೆಂಕಿ ಹಚ್ಚಿ ಅದು ಎಲ್ಲಿಗೆ ಹೋಗುತ್ತೆ, ಯಾವ ರೀತಿ ಉರಿಯುತ್ತೆ ಅಂತ ಒಂದು ಮುಂಚೆನೇ ತಿಳ್ಕೊಳ್ಳಿ. ಇಲ್ಲ ಅಂತಂದರೆ ಅದು ಬೆಂಕಿ ಹುರಿದು ಕೆಡುವವರೆಗೂ ಅಲ್ಲೇ ಮುಂದೆ ನಿಂತು ಅದನ್ನು ನಿಮ್ಮ ಹೊಲದಲ್ಲಿ ಉರಿದ ನಂತರ ಅದನ್ನು ಆರಿಸಿ ಹೋಗಿ. ನೀವು ಯಾವುದೋ ಅರ್ಜೆಂಟಿನಲ್ಲಿ ಹಚ್ಚಿದ ಬೆಂಕಿ ಅದು ಎಲ್ಲೋ ಹೋಗಿ ಯಾರಿಗೋ ಏನೋ ಒಂದು ಅನಾನುಕೂಲ ಆಗುವ ರೀತಿ ಆಗಬಾರದು. ಸೊ ನೋಡಿ, ಇದು ನಮ್ಮ ಹೊಲದ ಹತ್ತಿರ ಆಗಿರುವಂತಹ ಘಟನೆ. ಇದು ಒಂದು ಕಿಲೋಮೀಟರ್ ರೇಡಿಯಸ್ನಲ್ಲಿ ಬೆಂಕಿ ಹಬ್ಬಿದೆ. ನಮ್ಮ ಹೊಲದಲ್ಲಿ ನಮ್ಮ ಒಂದು ಪವರ್ ವೀಡರ್ನ ಒಂದು ಟೈರು ಸುಟ್ಟೋಗಿದೆ. ಮತ್ತು ನಮ್ಮ ಹೊಲದ ರೇಷ್ಮೆ ಶೆಂಡು, ಒಂದು ಲೋಡ್ ರೇಷ್ಮೆ ಶೆಂಡು ಸುಟ್ಟು ಭಸ್ಮವಾಗಿದ್ದಾವೆ. ಅದು ಯಾರಿಗೂ ಸಹ ಗೊತ್ತಿಲ್ಲ ಈ ರೀತಿ ಆಗುತ್ತೆ ಅಂತ, ಹಚ್ಚಿದವರಿಗೂ ಗೊತ್ತಿಲ್ಲ. ಅದೇ ಸೊ ಈ ಬೇಸಿಗೆಯಲ್ಲಿ ದಯವಿಟ್ಟು ಎಲ್ಲ ರೈತರು ಹುಷಾರಾಗಿ ಬೆಂಕಿ ಹಚ್ಚುವ ಮುನ್ನ, ಬೆಂಕಿ ಹಚ್ಚೋದಕ್ಕಿಂತ ಮುಂಚೆನೇ ಇನ್ನೊಂದೇನಪ್ಪ ಅಂತಂದರೆ, ರೈತರು ಎಲ್ಲರೂ ಸಹ ತಮ್ಮ ಈ ಬೇಸಿಗೆ ಬಂತು ಅಂದರೆ ತಮ್ಮ ಹೊಲದಲ್ಲಿ ಎಲ್ಲರೂ ಸಹ ಬದುವಿನಲ್ಲಿ ಇರುವಂತಹ ಹುಲ್ಲನ್ನು ಕೆತ್ತುವುದಾಗಲಿ, ಇಲ್ಲ ಕೊಯ್ದು ಸೈಡಿಗೆ ಹಾಕುವುದಾಗಲಿ, ಮತ್ತು ಅವರೇ ಮುಂದೆ ನಿಂತು ಬೆಂಕಿ ಹಚ್ಚಿ ಅದು ಕೆಡುವವರೆಗೂ ಅಲ್ಲೇ ಇದ್ದು ನೀವು ಬೇರೆ ಕೆಲಸ ನೋಡ್ಕೊಳ್ಳಿ, ಮರೆತು ಸಹ ಹೋಗಬೇಡಿ. ಯಾವುದೇ ಒಂದು ಬೆಂಕಿ ಹರಡುವುದಿಲ್ಲ ಮತ್ತು ನಿಮ್ಮ ಹೊಲದಲ್ಲಿರುವಂತಹ ಬೆಳೆ ಸೇಫ್ ಆಗಿರುತ್ತದೆ. ಸೊ ಯಾರೆಲ್ಲ ಒಂದು ಈ ವಿಡಿಯೋ ನೋಡ್ತಾ ಇದ್ದೀರೋ ಇದೇ ರೀತಿ ಕ್ರಮಗಳನ್ನ ಅನುಸರಿಸಿ. ಮತ್ತು ಈ ಬೀಡಿ ಸಿಗರೇಟ್ ಸೇದುವಂತಹವರು ಒಂದು ಗಮ್ ಮನದಲ್ಲಿಟ್ಟುಕೊಂಡು ಈ ರೀತಿ ಯಾವುದೇ ತರಹ ಒಂದು ಬೀಡಿ ಆಗಲಿ ಬೆಂಕಿ ಕಡ್ಡಿಯನ್ನಾಗಲಿ ಕೆಡಿಸಿಬಿಟ್ಟು ಕೆಳಗಡೆ ಹಾಕಿ, ನೀವು ಹಾಕೋ ಒಂದು ಕಿಡಿ ಎಲ್ಲೋ ಹೋಗಿ ಎಷ್ಟೆಲ್ಲ ಅನಾಹುತ ಅನಾಹುತಗಳಾಗುತ್ತೋ ಗೊತ್ತಿಲ್ಲ. ಸೊ ಆದ ಕಾರಣ ದಯವಿಟ್ಟು ಯಾರು ಆ ರ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ಕುರಿಗಾಯಿಗಳಲ್ಲಿ ಮನವಿ ಏನಪ್ಪ ಅಂತ ಅಂದರೆ, ತುಂಬ ಜನ ಬೆಟ್ಟಕ್ಕೆ ಬೆಂಕಿಗಳನ್ನ ಇಡ್ತಾ ಇರ್ತಾರೆ. ಸೊ ದಯವಿಟ್ಟು ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ, ಯಾರೂ ಸಹ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಅದರಲ್ಲಿ ತುಂಬ ಪ್ರಾಣಿ ಪಕ್ಷಿಗಳು, ತುಂಬ ಒಂದು ಸಣ್ಣ ಜೀವಗಳು ಹಾನಿಯಾಗ್ತವೆ. ಒಂದು ಮೊಟ್ಟೆ ಆಗಲಿ, ಸಣ್ಣ ಪಕ್ಷಿಗಳಾಗಲಿ, ಮರಿಗಳು, ಚಿಕ್ಕ ಚಿಕ್ಕ ಪ್ರಾಣಿಗಳಾಗಲಿ, ಅದರ ಮರಿಗಳು ಅವಕ್ಕೆ ಬೆಂಕಿ ಬಿದ್ದಾಗ ಅವು ಯಾವ ರೀತಿ ಪಾರಾಗಬೇಕು ಅಂತ ಅವಕ್ಕೂ ಗೊತ್ತಾಗಲ್ಲ, ಸುಟ್ಟು ಭಸ್ಮ ಆಗ್ತವೆ. ಸೊ ದಯವಿಟ್ಟು ಕುರಿಗಾಯಿಗಳಲ್ಲಿ ಮನವಿ, ದಯವಿಟ್ಟು ಯಾರು ಸಹ ಬೆಟ್ಟಗಳಿಗೆ ಬೆಂಕಿಗಳನ್ನು ಇಡಬೇಡಿ. ಕಾಡುಗಿಚ್ಚು ಮಾಡದೆ ನಮ್ಮ ಒಂದು ಬೆಟ್ಟಗಳನ್ನು ಒಳ್ಳೆಯ ಅದರಲ್ಲಿ ಸಹ ಒಂದು ಗಿಡಮೂಲಿಕೆಗಳು ಇರುತ್ತೆ, ಔಷಧಿ ಗುಣಗಳನ್ನು ಹೊಂದಿರುವಂತಹ ಸಸ್ಯಗಳು ಇರ್ತವೆ, ಅವು ಸಹ ಹಾನಿಯಾಗ್ತವೆ, ಅದು ಮತ್ತೆ ಬೆಳೆಯುವುದಿಲ್ಲ, ಆಗ ನಮಗೆ ಒಂದು ಲಾಸ್ ಆಗುತ್ತೆ. ಸೊ ದಯವಿಟ್ಟು ಯಾರು ಸಹ ಬೆಟ್ಟಕ್ಕೆ ಬೆಂಕಿಯನ್ನು ಇಡೋಕೆ ಹೋಗಬೇಡಿ. ಅದರಲ್ಲಿ ತುಂಬ ಪ್ರಾಣಿ ಪಕ್ಷಿಗಳ ಒಂದು ಪ್ರಾಣ ಹಾನಿಯಾಗುತ್ತೆ. ಮತ್ತು ದಯವಿಟ್ಟು ಇದು ನೋಡಿ, ನಮ್ಮ ಊರಿನ ಬೆಟ್ಟದಲ್ಲಿ ಉರಿಯು ಉರಿಯುತ್ತಿರುವಂತಹ ಒಂದು ಸನ್ನಿವೇಶ. ಇದು ನೈಟ್ ವ್ಯೂ. ಸೊ ಆದ ಕಾರಣ ಈ ರೀತಿ ಕಾಣಿಸ್ತಾ ಇರುತ್ತೆ. ದಯವಿಟ್ಟು ಕುರಿಗಾಯಿಗಳಲ್ಲಿ ಒಂದು ಮನವಿ, ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತೀನಿ, ಯಾರು ಸಹ ಬೆಟ್ಟಕ್ಕೆ ಬೆಂಕಿಯನ್ನು ಇಡಕ್ ಹೋಗ್ಬೇಡಿ. ಅದರಲ್ಲಿ ತುಂಬಾ ಪ್ರಾಣ ಹಾನಿಯಾಗುತ್ತೆ, ಅದು ನಮಗೆ ಸರಿ ಅನ್ಸಲ್ಲ. ಅದರ ಅವ ಅದರ ಪಾಡಿಗೆ ಅವು ಇರ್ತವೆ ತುಂಬಾ ಜೀವಿಗಳು, ಅವನ್ನು ನಾವು ಪ್ರಾಣ ಹಿಂಸೆ ಮಾಡಿದಂತಾಗುತ್ತದೆ. ಸೊ ದಯವಿಟ್ಟು ಯಾರು ಸಹ ಇಂತಹ ಕೆಲಸಗಳನ್ನು ಮಾಡಬೇಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತೆ ತುಂಬ ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಕಾಡನ್ನು ಬೆಳೆಸಿ, ನಾಡನ್ನು ಉಳಿಸಿ.